ಉಷ್ಟ್ರು ಏನು ಗುಂಪು ಕಟ್ಕೊಂಬಂದು ನನ್ನ ಏನು ಜಗಳ ತೆಗೆದು ನಾನು ಹೊಡಿಬೇಕಂತ ಮಾಡಿರ ನೀವು ಉಷ್ಟ್ರು? ನೀವು ಏನು ತಲೆ ತೆಗೆದು ನಿಂತು ಬಿಟ್ರೆ ಬಿಡ ನೀವು ಓಣ್ಯಾಗ ಏನು ಹೆದರ್ತಾರಂತ ಮಾಡ್ರಿ ಮಂದಿ ನಿಮಗೆ? ಯಾಕ ಪ್ರೇಮ ತಿಳಿದು ಮಾತಾಡ್ತೇನೆ, ತಿಳಿಲಾರ್ದ ಮಾತಾಡ್ತೇನೆ ನೀನು? ಹಾ, ಯಾಕೋ ಹೆಂಗೆ ಕಾಣಕತ್ತೇವ ನಿನಗ? ಗುಂಪು ಕಟ್ಕೊಂಬಂದು ಹೊಡ್ಯಾಕ ನಮಗೇನು ಉದ್ಯೋಗಿಲ್ಲ ಏನು ಬಗಿಸಿಲ್ಲ ನಮಗ? ಏನು ನೀನೋ ಬೇಕ ಕಣ್ಣ ಕಾಣಕತ್ತಿ ಮಾಡಿ ಏನು? ಮಂಜವ, ನಿನಗರ ತಿಳಿತೈತನ ಇಲ್ಲ? ನಮ್ಮ ಸುದ್ದಿ ಕಟ್ಕೊಂಡು ನೀವೇನ್ ಮಾಡ್ತೀರ? ನಾವು ನಮ್ಮ ಮನೆಗೆ ಮಾಡಿ ನಮ್ಮ ಮನೆ ಮಾಡಿದೋದು ಅವ್ರು ಕೊಡ್ತೇವೆ ಬಿಡ್ತೇವೆ, ಅವ್ರು ತಂದು ನಮಗೆ ಕೊಡ್ತಾರೆ ಬಿಡ್ತಾರೆ, ನಡ್ಕೊಳ್ಳೋದದ ಹಂಗ ಗೆಳತನ ಅದು. ಏನು ಹೊಟ್ಟೆ ಕಿಚ್ಚೆ ಇದಿರೇವ ನೀವು? ಅವ್ರಿಗೆ ಬರ್ಬೇಕಲ್ಲೇವ ಅದು ಕೊಡೋದು ತಗೊಳ್ಳೋದು. ಇದಕ್ಕೆ ಅದ ಗೊತ್ತಿದ್ದಿದ್ರ, ಮಂದಿ ಬೆಲೆ ಗೊತ್ತಿದ್ದಿದ್ರೆ ಹಿಂಗೆ ಮಾತಾಡ್ತಿತ್ತಾನೆ ಇದು ಹೆಣ್ಣು. ನನಗೆ ಎದಕ್ಕೆ ಬೇಕು ಯವ್ವ? ನಾನು ಹಂಗ ಕೆಲಸ ಮುಗೀತು ಹಂಗ ನಿನ್ನೆ ನಿನಗಾಕಿ ಜಗಳ ಆತಂತಾರೆ, ಎದಕ್ಕಂತ ಇಷ್ಟು ನೀವ? ನಾ ಏನು ಮಾತಾಡಿಲ್ವಾ ಕಮಲಕ್ಕ? ನಾ ಒಟ್ಟ ಏನು ಮಾತಾಡಕ್ ಹೋಗಿಲ್ಲ. ಇನ್ನೂ ನಿಮ್ಗೆ ಅಂದ್ರನ ಯಾಕೆ ಬಿಡು, ಅವ್ರವ್ರು ನಡ್ಕೊಂತಾರ, ಕೊಡೋದು ತಗೋದು ಮಾಡ್ತಾರೆ, ನಿನಗೆ ಎದಕ್ಕೆ ಬೇಕಂತ ಇಷ್ಟು ಅಂದೇನು ಕಮಲಕ್ಕ ನಾನು? ಒಟ್ಟು ನಿಮಗೆ ನನ್ನ ಜೊತೆ ಕಾಲ್ ಕೆರ್ಕೊಂಡು ಜಗಳ ಮಾಡೋದು ಬೇಕಾಗಿತ್ತು ಬಿಡು ಹಂಗಾರೆ. ನಿಮ್ಗೆ ಏನು ಉದ್ಯೋಗ ಇಲ್ಲ ಹಂಗಾರೆ. ಅಯ್ಯಯ್ಯ, ಬಾರಿ ಐತಿ ಬಿಡುವ ನೀನು. ಉದ್ಯೋಗ ಇಲ್ದ ಯಾರು ಮಂದಿ ಮನೆಗೆ ಜಗಳ ತೆಗಿತಾರ? ಪಡ್ಡನ ಮಕ್ಕ ಕೊಡೋದು ಕಳಿಸ್ತಾರ. ಉದ್ಯೋಗ ಇಲ್ದ ಮತ್ತೊಬ್ಬರಿಗೆ ಜಗಳ ತೆಗಿಯಕ್ ಹೋದ್ರೆ ನೀನು ಮಿತಿ ಮೀರಿ ಮಾತಾಡ್ತಿ ಬಿಡು ಪ್ರೇಮವ ನೀನು. ಏ ಕಮಲಕ್ಕ, ನೀನು ಸಂಪನ್ನದಿ ಅಂತ ಮಾಡಿದ್ನಿ ಬಿಡು, ಬಾರಿ ಸಿಟ್ಟು ಬರ್ತದ ನಿನಗೂ. ಏ ಹೆಚ್ಚಿಂದ ಬಿಡು ನಿನಗ. ಮನುಷ್ಯ ಈಗ ನಮ್ಮ ಮನೆ ಕುಟುಂಬದ ವಿಷಯಕ್ಕಂತ ಯಾರ ಮಾತಾಡಿದ್ರ ಒಂದ್ ಹೆಣ್ಣು ಹೆಮ್ಮಾರಿನ ಮಾರಿನ ಹಾಕಳ ಹೆಣ್ಣನ ಹಾಕಳ ತಿಳ್ಕೊಂಡು ಮಾತಾಡ, ತಿಳಿದು ಮಾತಾಡ್ ನೀನು. ನನಗ ನಮ್ಮ ತಂಗಿ ಮಾತಾಡೋದು ಏನೈತೆ ನಿಂದು? ನಾವು ಗೆಳತಾರ ಬೇರೆ ಕಡೆ ನಡ್ಕೊಳಕತ್ತೇವೆ. ಈಗ 2 ದಿನದ 3 ದಿನದ ಅಲ್ಲಿದೆ ಗೆಳತನ. ನಿನಗೆ ನೋಡೋದಾಗೋದಿಲ್ಲಲ್ಲ, ಸುಮ್ಮನೆ ಇರ್ಬೇಕು ನೀನು. ಇದನ್ನ ಮನ್ಯಾಗ ಉದ್ಯೋಗ ಬಿಟ್ಟು ಹೋಗಿ ಮನೆ ಮನೆ ಅಡ್ಡಾಡ್ತಾಳ ಕಮಲಕ್ಕ ಅಂತಂತೀಯಲ್ಲ, ನಮ್ಮ ತಂಗಿನ ಕರ್ಕೊಂಬಂದೆ ನಾನು ಕೇಳ, ನಾ ಏನು ಮನ್ಯಾಗ ಮಾಡ್ತೇನೆ ಇಲ್ಲ ಹೇಳಿ ಕೇಳಕಿನ್ನ. ಆಕೇನಾರ ಹೌದು ನಮ್ಮಕ್ಕ ಮನ್ಯಾಗ ಮಾಡೋದಿಲ್ಲ, ನೀ ಹೇಳಿದ್ದ ಕರೆಕ್ಟ್ ಪ್ರೇಮಕ್ಕ ಅಂತ ಹೇಳಿ, ನಾನು ಹೇಳಿದ್ ನಾ ಮಾಡ್ತೇನೆ. ನಿನಗೆ ಯಾವಕ್ಕೆ ಬಂದು ಹೇಳಿದ್ಲ ನಮ್ಮ ಅಕ್ಕ ನನಗೆ ಕೆಲಸ ನನಗೆ ಹಸ್ತಾಳ, ಮನೆ ಮನೆ ಅಡ್ಡಾಡ್ತಾನ ನಿನಗೇನ್ರ ಬಂದು ಹೇಳಿದ್ನೆ ನಾನು? ನಿಂದೆ ಅಂತ ಕಿತಿ ಬೇವ ನಿಂದು ತುಂಬಿದ ಮನೆ ಒಡಿಯಾಕ್ ಬಿಡ ನೀನು ಎಲ್ಲಾರ. ಏ ಅಂತಕ್ಕಿದ್ಯಾ ನೀನು? ಏ ಬೇಷದಿರ್ ಬಿಡ, ಇಷ್ಟರ ಗುಂಪು ಕಟ್ಕೊಂಡು ಬಂದ. ಏ ಬರೀ ಬಾಯ್ ಬಿಟ್ರೆ ಗುಂಪು ಕಟ್ಕೊಂಡ್ ಬಂದಿರಿ, ಗುಂಪು ಕಟ್ಕೊಂಡ್ ಬಂದಿರಿ ಅಂತ ಗುಂಪು ಕಟ್ಕೊಂಡ್ ಬಂದ್ ಬೈಯುವಂತ ಕೆಲಸ ನೀ ಮಾಡಿದ್ದು, ನಾವಲ್ಲ. ಪಾರ್ವತಿ, ನೀ ಏನ ಅತ್ತಿ ಜೊತೆ ಜಗಳ ಮಾಡಿ ನಿನಗೇನ ಹೊರಗೆ ಅಡ್ಡಾಡ್ಬೇಕಾಗಿತ್ತಂತ ಅದಕ್ಕೆ ನಮ್ಮ ಮನೆ ಸಮೀಪ ಮನೆ ಮಾಡಿ ಅಂತ ನೋಡಿ ಹೇಳಾಕತ್ತ ಹೊಡಕ್ಕೆ ಕೇಳುವ. ನೀನು ಬಂದಿ ಎಲ್ಲ ಕೇಳಿಲ್ಲಿ. ಏ ಯವ್ವ, ನೀ ಯವ್ವ ನೋಡಿದ್ದೇವ ನಾನು ನಮ್ಮ ಅತ್ತಿ ಜೊತೆ ಜಗಳ ಮಾಡಕತ್ತಿದ್ದೆ. ಏ ಬೇಷದಿ ಬಿಡು ನೀನು. ನನಗ ಸ್ವಂತ ಮನೆ ಬಿಟ್ಟು ಬಂದು ಬಾಡಿಗೆ ಮನೆಗೆ ಏನು ರೊಕ್ಕ ಕೊಡೋದು ಬೇಕಾಗಿತ್ತು ಅಂತ ಮಾಡೀನಿ. ಯವ್ವ, ನಿನ್ ಸುದ್ದಿನ ಮಾತಾಡಿಲ್ಲ ಯವ್ವ ನಾನು, ಯಾರ ಸುದ್ದಿನ ಮಾತಾಡಿಲ್ಲ ನಾನು. ಯವ್ವ, ನೀ ಏನ ಪ್ರೇಮ ಮಾತಾಡಿ ಹೊಳೆ ತಿರುಚಿ ಬಿಡ್ತೀಯಲ್ಲ ನೀನು, ಹಿಂಗಲ್ಲ ನಾ ಅಂದೇ ಇಲ್ಲ ಅಂತೇಳಿ. ಹಂಗಾರ ನಾವು ಬಂದು ಕುಂತಾರ ತಪ್ಪಿದ್ದಸ್ರ ಕೇಳಿ ನೋಡ್ ಮತ್ತೆ. ನಿನಗ ಏನಾರ ನಾವು ಯವ್ವ ನಮ್ ಗೆಳತನ ಮಾಡ್ಬಿಡವ ನೀನು, ಒಟ್ಟ ನಾವು ಅಷ್ಟೇ ಇರ್ತೇವೆ ಅಂತಂದು ನಾವು ಯಾವತ್ತೂ ನಿನಗೆ ಹೇಳಿನೇ ಇಲ್ಲ. ನಿನಗೆ ನಮ್ ಗೆಳತನ ಬೇಕಾಗಿತ್ತಾ ಬರ್ಬೇಕು, ಕುಂದ್ರಬೇಕು, ನಿಂದಿರ್ಬೇಕು, ಮತ್ತೊಬ್ಬರ ಗೆಳತಿಯರ ಕಷ್ಟ ಕಾಲದಾಗ ಆಗ್ಬೇಕು, ನಿಮ್ಮ ಕಷ್ಟಕ್ಕೆ ನಾವು ಹಾಕಿ ನಮ್ಮ ಕಷ್ಟಕ್ಕೆ ನೀವು ಆಗ್ಬೇಕು ಅಂಥದ್ದು ಏನು ಕೇಳಬೇಡ್ರಿ. ಹಿಂಗೆ ಹಾದು ಹೋದ್ರಿಲ್ಲ ಆಕಿನ ಹಿಂದೆ ಹಿಂಗೆ ಮಾತಾಡೋದು, ಅಯ್ಯ ಆಕಿದ್ ಹಿಂಗೆ ಆಕಿದ್ ಹಂಗೆ, ಮತ್ತೆ ಆಕಿ ಮುಂದೆ ಹೋದ್ಲಿಲ್ಲ ಮತ್ತೆ ಇನ್ನಬೇಕು ಬಂದಿಲ್ಲ. ಅದು ಮನುಷ್ಯಂದು ಗುಣನ ಅಲ್ಲ, ಅದು ಮಾತಾಡಬಾರ್ದು. ಇವತ್ತು ನಾವು ಒಬ್ರಿಗೆ ಒಳ್ಳೇದು ಮಾಡಕ್ ಆಗಂಗಿಲ್ಲಲ್ಲ, ಕೆಟ್ಟದ್ನಕ್ರ ಮಾತಾಡಬಾರ್ದು, ಕೆಟ್ಟದ್ದು ಬಯಸಬಾರ್ದು. ಪರಮಾತ್ಮನ ಒಬ್ಬ ನೋಡ್ತಿರ್ತಾನ ಮ್ಯಾಲ್ ಕುತ್ಕೊಂಡು, ಏನ ಎಲ್ಲಾರ ಕರ್ಮಗಳನ್ನ ಲೆಕ್ಕ ಹಾಕ್ತಿರ್ತಾನ, ಅದೊಂದು ಅರ್ಥ ಮಾಡ್ಕೊ ನೀನು. ಮತ್ತು ಮನುಷ್ಯ ಅದಾವ, ದೇವ್ರು ಸರಿ ಇರ್ಬೇಕು ಯಾವತ್ಲೂ ಯಾವತ್ಲೂ ಹಿಂದ ಮುಂದೆ. ಇವತ್ತೇನಾರ ನಿನ್ನ ಬಗ್ಗೆ ನಿನಗೇನಾರ ಏ ಕಮಲಕ್ಕ ನೀ ಹಿಂಗದಿ ನೋಡು, ನೀ ಬಂದು ನೇರ ನೇರ ನನಗ ಮಾತಾಡ, ನನಗೆ ಸಿಟ್ಟಿಲ್ಲ, ಏ ಹೌದು ಬಿಡಿ ಏನ ಆಕಿ ಹಂಗ ಅನ್ಸೈತೆ ಅಂದ ಬಿಡ ಅಂತಿ. ಅದನ್ನ ಬಿಟ್ಟು ಒಬ್ರು ಬೆನ್ನ ಹಿಂದೆ ಚೂರಿ ಹಾಕೋ ಕೆಲಸ, ಅವ್ರ ಹಿಂದೆ ಮಾತಾಡೋ ಕೆಲಸ ಮಾಡಕ್ ಹೋಗ್ಬಾರ್ದು. ಏನ ನೀನು ಒಂದು ಕುಟುಂಬಕ್ಕೆ ಒಡಿ ಕೆಲಸ ಅಲ್ಲಿದೆ, ಒಂದು ಮನಸ್ಸುಗಳನ್ನ ಒಡ್ಯಾಕತ್ತಿ ನೀನು. ನೋಡಿಲೆ, ನಾವು ಅಕ್ಕ ತಂಗಿ ಹಂಗದೇವ ಅಂತಂದು ಇಡೀ ಊರಿಗೆ ಗೊತ್ತೈತಿ. ನೀ ಏನ್ ಅದಕ್ಕ ಇದನ್ನ ಬಾಂಡ್ ಬಾಂಡ್ ಕೊಡ್ಬೇಕಾಗಿಲ್ಲ. ನೀ ಹಿಂಗ ಹಂಗ ಅಂತ ಹೇಳಿ ಇಲ್ಲೇ ಅದಾವ ನಮ್ಮ ತಂಗಿ, ಕೇಳ ನೀನು. ನಾವು ಹೆಂಗದೇವಿ ಏನು ಒಲ್ಲೆ, ನಾವು ನಮ್ಮನ್ನ ಕೇಳಕ್ ಒಲ್ಲೆಲ್ಲ, ಬಾ ನಮ್ಮ ಮನೆಗೆ ನಮ್ಮ ಅತ್ತೆದ ಏನ ಕೇಳು, ಅವ್ರನ್ನ ಕೇಳಿ ನೀನು. ಏನು ಕಮ್ಲಕ್ ಮಾಡ್ತಾ ಇಲ್ರಿ ಹೊರೇನ ಮತ್ತು ಅವ್ರ ತಂಗಿ ಕಷ್ಟ ಅಂತ ಹಂಗ ಹಿಂಗ ಅಂತ ಕೇಳ. ನಾವ್ ಏನ್ರ ಮನ್ಯಾಗ ಮತ್ತೆ ನಂದ ಸ್ವಂತ ಹಿರತನ ಮಾಡ್ತೇನೆ ಅಂತ ನೀನು ಅಂದಿ, ನಾವು ಕೇಳ್ಕೊಂಡೆ, ಇಲ್ಲೇ ಇದ್ದೆ ನಾನು. ನಾ ಏನು ಸ್ವಂತ ಹಿರತನ ಮಾಡೇನಿ? ಇವತ್ತೊಂದು ಮನ್ಯಾಗ ಒಂದು ಕಾಯಿಪಲ್ಯ ಬೇಕು ಅಥವಾ ಮೆಣಸಿನ್ಕಾಯಿ ಇಲ್ಲವ ಏನ ಬೇಕು ಮನ್ಷಿಗೆ ಮನ್ಯಾಗ ಮನಿಗೆ ಬಳಕ್ ಕೆಲ್ಸ ಬೇಕಪ್ಪ ಅಂದ್ರೆ ಇವತ್ತು ನಮ್ಮ ಅತ್ತಿ ಹೋಯ್ತಮ್ಮ ಅಂದ್ರೆ ನಮ್ಮ ಅತ್ತಿ ತರ್ತೇವೆ ನಾವು. ದಿನಾಗ ಸ್ವಂತ ಹಿರತನ ಮಾಡೋದಿಲ್ಲ ಏನ? ನಾವೆಲ್ಲ ಮನ್ಯಾಗ ಗಂಡ್ ಮಕ್ಳು ಅದಾರ, ಹಿರಿಯರ್ಕ ಅದಾರ, ಅವ್ರು ಕೇಳ್ತೀವಿ ಮಾಡ್ತೀವಿ. ಏನು ನಿನ್ನಂಗ ಮುಂದೆ ಹಾದೋದ್ರೆ ಹಿಂದೆ ಹಾದೋದ್ರೆ ಯಾರ್ದು ಮಾತಾಡುವಂಥದ್ದು ನಮ್ಮ ಅತ್ತಿನೂ ಕಲ್ಸಿಲ್ಲ, ನಮ್ಮ ತಂದೆ ತಾಯಿನೂ ಕಲ್ಸಿಲ್ಲ. ಏನ ನಂದು ಎಲ್ಲ ಮಾತಾಡಿರ್ತಗೋ, ನನಗೂ ಎಲ್ಲ ಗೊತ್ತೈತಿ. ಹೌದನ? ಮತ್ತೆಲ್ಲರೂ ನಾವು ಇಲ್ಲೇ ಬಂದ ಬಿಟ್ಟೇವಿ, ಹೆಂಗು ಮಾತಾಡಿದಾರ ಮಾತಾಡೇವಂತ ಅಂತಿ ಇಲ್ಲ. ಉಷ್ಟ್ರು ನಾವು ಇಲ್ಲಿ ಬಂದೇವಿ, ಈಗ ನಾವು ಏನು ಮಾತಾಡೇವ ನೀ ಹೇಳ್ಬೇಕು. ಅಯ್ಯ, ನಾ ಯಾಕೆ ಹೇಳದನ್ನ? ನೀವು ಮಾತಾಡಿದ್ ನಿಮ್ಗೆ ಗೊತ್ತಿಲ್ಲನ? ನಾ ಯಾಕೆ ಹೇಳ್ಬೇಕು ಅದನ್ನ? ಇಲ್ಲಕ್ಕ, ನಾವು ಮಾತಾಡಿದ್ದು ವಿಷಯ ಇದ್ರ ಆಕಿ ಮಾತಾಡ್ತಾಳನ್ನ ಸುಳ್ಳ ಹೇಳಾತಾಳಕಿ. ಇಷ್ಟ ತಪ್ಪಿಸ್ಕೋಬೇಕಲ್ಲ ಈಗ. ಇಷ್ಟು ಬಂದ್ ಬಂದ್ ಕೇಳಾಕತ್ತೇವಲ್ಲ, ಉತ್ತರ ಇಲ್ಲಿಕ್ಕಿ ಕಡೆ. ನಿಮಗೆ ಯಾಕೆ ನಾ ಉತ್ತರ ಕೊಡ್ಬೇಕ? ಹಾ, ಕೊಡಬೇಕು ನೀವು ಉತ್ತರ. ಮತ್ತೆ ಈಗ ಸುಮ್ಮನೆ ಇದ್ದಾರ ನೀನು. ಈಗ ನೋಡಿಲ್ಲ, ಬರೇ ಜಗಳ ಅಷ್ಟ ಮಾಡಿಲ್ಲ ನೀನು. ಒಂದು ಮನ್ತಂದಾಗ ಈಗ ಒಂದು ನೆಗೆನಾರ ಅದಾರಪ್ಪ, ಒಂದು ಓಣ್ಯಾಗ ಒಂದು ಗೆಳತ್ಯಾರ ಅದಾರಪ್ಪ ಅಂತಂದ್ರ ಹಂಗ ಯಾರು ಖಾಲಿ ಉಪ್ಪರಟ್ಟಿಗೆ ಹೊತ್ತುಗಳಕ ಯಾರು ಗೆಳತ್ಯಾರಾಗಿರಂಗಿಲ್ಲ. ಮನ್ಯಾಗ ಎಲ್ಲಾರು ಯಾರು ಚಂದ ಹೊಂದ್ಕೊಂಡು ಹೋಗಿರಂಗಿಲ್ಲ. ನಿಮ್ಮಂತಾರ ಊರಿಗೊಬ್ರು ಓಣಿಗೊಬ್ರು ಇದ್ರ ಮುಗಿದ್ ಹೋತ. ಈಕಿ ಬಾರಿ ಅದ ಬಿಡಾಕ ಈಕಿ. ಈಕಿಂದ ಮುಖಾನ ನೋಡಿದ್ದಿಲ್ಲ ಬಿಡು, ಇವತ್ತು ಗೊತ್ತಾತ್ ಬಿಡು ನನಗ. ಅಯ್ಯವ್ವ, ಎಂತಕ್ಕೆ ದೇವ ತಾಯಿ ನೀನು. ಅಯ್ಯವ್ವ, ಇಷ್ಟು ವರ್ಷ ಆತು ಲಗ್ನ ಆಗಿ ಬಂದು ನನ್ನ ಮುಖ ನೋಡಿಲ್ಲ ನೀನು? ಏ, ನಿನ್ನ ಮಸಡಿ ನೋಡೆ ನಾನು. ನಿಂದ ಇನ್ನೊಂದು ಮುಖ ಐತಲ್ಲ, ಕೆಟ್ಟ ಗುಡ್ ಗುಣ ತುಂಬಿದ ಕುಟುಂಬ ಒಡಿವಂತ ಒಂದು ಕೆಟ್ಟ ಮನಸ್ಥಿತಿ, ಒಂದು ಕೆಟ್ಟ ಮುಖ ಐತಲ್ಲ, ಅದನ್ನ ನೋಡಿದ್ದಿಲ್ಲ ನಾನು. ದೇವ, ಇವತ್ತು ಹೇಳ್ತೇನೆ ಕೇಳಿಲೆ. ಇವತ್ತಕ್ಕೇನ ನಿನ್ನ ಪರ, ಇವತ್ತು ಏನ ಆಕಿನ ಪರ ನೀನು ಬಂದು ಹೊರೆ ಆತನ ಕೆಲಸ ಆತನ ಅಂತ ಕುಂತಿಯಲ್ಲ, ಅದು ನಿಮ್ದು ನಿಮಗೆ ನಿಮ್ಮ ಇದು ಬಿಟ್ಟಿದ್ದ, ಅದು ಯೋಚನೆ ಬಿಟ್ಟಿದ್ದು. ನೀವು ಯಾರಂತ ಕುಂದಿರ್ತೀರಿ, ಅಂತರ್ಗೆತನ ಮಾಡ್ತೀರೋ, ಅದು ನಿಮ್ಗೆ ಇದಕ್ಕೆ ಬಿಟ್ಟಿದ್ದ. ಈಗ ನಮ್ಗೆ ಹೆಂಗೆ ಬಂದ ಅಲ್ಲಕ್ಕಿ, ನಾಳೆ ನಿನ್ನ ಮನೆ ಹೊಡ್ಯಾಕೆ ಹೆಸರಂಗಿಲ್ಲ ನೋಡಕ್ಕಿ ಮತ್ತೆ. ಅಯ್ಯ, ಇಲ್ಲಿದ್ದ ಆತ್ ಬಿಡ ನಿಮ್ದು. ಅಯ್ಯ ಯವ್ವ, ಚಲೋ ಇದ್ದಾರ ನಡುವ ಬೆಂಕಿ ಹಚ್ಚಿ ಕೆಲಸ ಮಾಡಕತ್ತೀರ ಬಂದು ಇಷ್ಟ್ರು ನೀವು. ಅದ ಇದಕ್ಕ ಉದ್ಯೋಗಿಲ್ಲ ಅನ್ನೋದು ನಿಮಗೆ. ಏ ಊರ್ ಬ್ಯಾಂಡ್ಲಿ ಉದ್ಯೋಗಿಲ್ಲ ಅಂತಲೇ ಈಕಿನ ಈಕಿ ಹಿಂಗಾದ್ರ ಸುಮ್ಮನೆ ಆಗೋದಿಲ್ಲ. ಕಲ್ಲಪ್ಪಣ್ಣನ ಕರ್ಕೊಂಬರ್ತೀನಿ ತಡಿ ಕಮಲಕ್, ನೀವು ಇಲ್ಲೇ ಇರ್ರಿ. ಬಂದು ಅವ್ನ ಮುಂದನ ಮಾತಾಡೋಣಂತ. ಈಕಿದ ಬಂಡವಾಳ ಗೊತ್ತಾಗ್ಲಿ ಅವಂಗು. ಹೋಗ ಹೋಗ, ಕರ್ಕೊಂಬ ಹೋಗ. ಏ, ನನ್ನ ಗಂಡನ್ ಕರ್ಕೊಂಬಂದ ನನ್ನ ಹೊಡಸ್ಬೇಕಂತ ಮಾಡಿ ನೀವು. ಹೋಗ ಹೋಗ, ತಪ್ಪಿದ್ರೆ ಹೇಳ್ತಾನ, ನಂದೇನು ತಪ್ಪಿಲ್ಲ. ಕರ್ಕೊಂಬ ಹೋಗ್ಲೆ. ಜುಟ್ಲ ಹಿಡದು ನೆಲಕ್ಕ ಕುಕ್ಕಿನ ಅಂದ್ರೆ ಗೊತ್ತಾಕತಿ ಈಕಿಗೆ. ಕೆಲ್ ಜುಟ್ಲದಾವು, ಬಾಬ್ಕಟ್ ಹೊಡ್ಕೊಂಡ್ ಕುಂತತ್ ನೋಡು. ಅದು ನನ್ನ ಇಷ್ಟ, ಬಾಬ್ಕಟ್ರ ಹೊಡ್ಸ್ಕೊಂತೀನಿ, ಜುಟ್ಲಾರ ಹಾಕೊಂತೀನಿ, ಮತ್ತೊಂದ್ ಮಾಡ್ತೀನಿ, ಕೂದ್ಲ ಹರ್ಕೊಂಡ್ರೆ ಅಡ್ಡಾಡ್ತೀನಿ, ನಿನಗೆ ಎದಕ್ ಬೇಕು? ಆ ಇಲ್ಲಿ ಬಂತ ನೋಡು ಮೇನ್ ಪಾಯಿಂಟ್. ನಾವು ಹಂಗ ಗೆಳತ್ಯಾರ ನಮ್ಮ ಮನೆಗೆ ಮಾಡಿದ್ದು ಅವ್ರು ಕೊಡ್ತೇವೆ, ಅವ್ರು ತಂದು ನಮಗೆ ಕೊಡ್ತಾರೆ. ನಿನಗೇನು ಹೊಟ್ಟ ಸಂಕಟ ಬಿತ್ತು?
ನೋಡುವ, ನೀನು ನಮ್ಮ ಗೆಳತನದ್ದು ಮಾತಾಡಿದ್ದೆ ಅಂದ್ರೆ ನಾವು ಯಾರು ಗೆಳತಿಯರು ಬಂದು ನಮ್ಗೆ ಯಾಕೆ ಹಿಂಗೆ ಮಾತಾಡಿದ್ ನೀನು ಅಂತಂದು ನಾವು ಕೇಳಕ್ಕೆ ಹೋಗಿದ್ದಿಲ್ಲ. ಯಾಕಂದ್ರೆ ನಮ್ಮ ಗೆಳತನ ಎಷ್ಟು ಬಲಿಷ್ಠ ಐತಿ ಏನು ಅನ್ನೋದು ನಮಗೆ ಗೊತ್ತೈತಿ. ಎಂಥ ಒಂದು ನಮ್ಗೆ ಆರಾಮಿಲ್ಲ ಟೈಮ್ನಾಗ ಅವ್ರು ಬಂದು ನಿಂತಿರ್ತಾರೆ, ಅವ್ರಿಗೆ ಆರಾಮಿಲ್ಲ ನಾವು ಹೋಗಿ ನಿಂತಿರ್ತೀವಿ. ನಮ್ದು ಹೆಂಗೈತೆ ಅಂತ ನಾವು ಮಾತಾಡ್ಕೊಂಡು ಏ ಹೋಗ್ಲಿ ಬಿಡ ಆಕಿನ ಗುಣನ ಹಂಗೈತೆ ಅಂತ ಸುಮ್ಮನೆ ಹಾಕಿದ್ವಿ. ನೀ ಮನೆ ಹೊಡಿ ಕೆಲಸ ಮಾಡಿದಲ್ಲ, ಈಗ ಈಗ ನನಗೆ ನೀಲಾಗ ತಂದಿಟ್ಟಿವ ನೀನು. ಅಕ್ಕಿ ಹೆಂಗದ ಅಂತ ನನಗೆ ಗೊತ್ತೈತಿ, ನಾ ಹೆಂಗದ ಅಂತ ಅಕ್ಕಿ ಗೊತ್ತೈತಿ ಏನು. ಈಗ ಅಯ್ಯ ಹೌದು ಬಿಡು ನಮ್ಮ ಅಕ್ಕ ಹಿಂಗೆ ಮಾಡ ಅಂತ ಹೇಳಿ ಅಕ್ಕಿಯಾರ ತಿಕ್ಕೊಳ್ಳಿ, ಹೌದು ಬಿಡು ನಮ್ಮ ತಂಗಿ ಏನೋ ಹೋಗಿ ಹೇಳಿದ್ದ ಅಂತ ನಾನು ಆಕಿನ ಮ್ಯಾಲ್ ತಪ್ಪ ಅಭಿಪ್ರಾಯ ಇಟ್ಕೊಳ್ಳಿ. ದೇವ್ರ ದಯದಿಂದ ನಾವು ಹಂಗಿಲ್ಲ ಇಬ್ರು. ಇದು ಮತ್ತು ಮನಿ ಒಡಿ ಕೆಲಸ ಹೌದಾ ಇಲ್ಲ? ಅದಕ್ಕೆ ಬಂದೇವು ನಾವು ಕೇಳತ್ತೇವೆ. ಈಗ ನೀವು ಉತ್ತರ ಕೊಡು. ಅಯ್ಯಯ್ಯ ಏನ ಯವ್ವ ನಿಮ್ಮ ಮನಿದೇನ ಆಸ್ತಿ ಬರ್ಸ್ಕೊಂಬಂದಂಗ ಏನು ಕೇಳಾಕ್ ಬಂದಿರ ಇಷ್ಟ್ರ ಕೂಡೆ? ನಿನಗೆ ನಾವ್ಯಾಕೆ ನಮ್ಮ ಆಸ್ತಿ ಬರ್ದು ಕೊಡೋಣ ಯವ್ವ ತಾಯಿ? ನೀನು ಈಗೆಲ್ಲ ನಮ್ದು ನೆಟ್ಟಗಿದ್ದ ಊರಾಗ ಈ ಪರಿ ಮಾಡಾಕತ್ತಿ, ಆಸ್ತಿ ಬರ್ಸ್ಕೊಂಡ ಊರ ಬಿಡಿಸ್ತಿ ಬಿಡು ನಮ್ಮನ್ನ. ನೋಡ, ಇದೊಮ್ಮೆ ನಮ್ಮ ತಂಟಿಗೆ ಬಂದಿ ನೀನು, ಇನ್ನೊಮ್ಮೆ ಏನಾರ ನಮ್ದು ಏನಾರ ಮಾತಾಡಿದ್ ಒಂದ ಇದ ಆತಂದ್ರ ನೋಡು ಮತ್ತೆ ಪರಿಣಾಮ ನೆಟ್ಟಾಗ ಇರೋದಿಲ್ಲ ಮತ್ತೆ ಹೇಳ್ತೇವೆ ನೋಡು ನಾವು. ಏ ನಿಂದು ಬಾರಿ ಆತು ಬಿಡು. ಏ ನಾವು ಚಸ್ಮಾ ಹಾಕೊಂಡು ನಾಟಕ ಭಾಳ ಮಾಡ್ತೀವಿ ಬಿಡು. ಹೌದು ನಾ ಚಸ್ಮಾ ಹಾಕೊಂಡು ನಾಟಕ ಮಾಡ್ತೀನಿ ಬಾ. ಬಾಬು ಕಟ್ಟಿಗೆ ಮಲ್ಲಿಗೆ ಹೂವು ಹಾಕೊಂಡು ನೀ ನಾಟಕ ಮಾಡಕತ್ತಿಯಲ್ಲ ಇವ ನೋಡೋದಾಗಲ್ದು ಕಣ್ಣಿಲ್ಲ ಅದನ್ನ. ಆಚೆ ಇಲ್ಲ ಅದಕ್ಕೆ ಏಟ ಇಟ್ರು ಮತ್ತು ಇಟ್ಟೇ ಇಲ್ಲ ಅಂತ ನೋಡು.
ಅಯ್ಯೋ, ನಮ್ಮ ಮನೆ ಮುಂದೆ ಎಷ್ಟು ಮಂದಿ ಕೂಡ್ಯಾರ? ಅಯ್ಯೋ, ಯಾಕ ಏನ ಏನ ಕಲ ಕಲ ಬಾಯ ತಂಗಾಕತ್ತೈತಿ. ನಾವು ನನ್ನ ಹೇತ್ ಮತ್ತೆ ಏನು ಕಿತ್ತು ಬೇಬಿಸಿದ್ಲೆ ಏನ? ಇದ್ರ ಸಂಬಂಧ ಸಾಕಾಗಿ ಹೋಗ್ಬಿಟ್ಟತ್ ನೋಡಿ ಜನ್ಮ. ಎಲ್ಲರೂ ಓಡ್ ಹೋಗ್ಬಿಡ್ಲಿ ಅನ್ಸ್ಬಿಟ್ಟತ್ ನೋಡಿ ಮನಿ ಬಿಟ್ಟು. ನಾವು ಹಡ ಹತ್ತಾಗ. ಯಾಕ್ರಿ ಕಮಲಕ್ಕರ?
ಅಯ್ಯವ್ವ ಬಂದೆಣೆಯವ್ವ ಬರ್ರಿ ಎಲ್ಲರೂ ಗುಂಪು ಕಟ್ಕೊಂಡು. ನಿನ್ನೆ ನಮ್ಮ ಮಾಡ ಒಂದಿಟ್ಟು ಇದನ್ನ ತಿಂದು ಬಂತಲ್ಲ ದಾಸಾಳ ಮೆಂಟು ಗಿಡ, ಅಡ್ಡಕ್ಕೆ ಎಲ್ಲರೂ ಬಂದು ಹೊಡ್ಯಾಕ ಬಂದಾರ್ರಿ ನನ್ನ.
ಅಕ್ಕಾರ, ನಾನು ನಿನ್ನೆ ಕೇಳಿ ಬಂದಿದ್ನಲ್ರಿ, ತಪ್ಪಾತ್ರಿ ಇನ್ನೊಮ್ಮೆ ನಾವು ಮತ್ತೆ ಹಂಗೆ ಆಡೋದು ಬಿಡಂಗಿಲ್ಲ ಅಂತಂದು. ಮತ್ತು ನೀವು ಆತ್ ಬಿಡ ಅಂತ ಅಂದಿದ್ರಿ ಅಲ್ರಿ ಅಕ್ಕಾರ. ಮತ್ತು ನಿನ್ನ ಹಂಗಂದು ಮತ್ತು ಇವತ್ತು ಮನಿತನ ಮತ್ತೆ ಕೇಳಾಕ್ ಬಂದಿದ್ರೇನ್ರಿ ಅಕ್ಕಾರ?
ಅಪ್ಪ ಕಲ್ಲಪ್ಪನ, ನಾವು ಹೆಂಗದ ಅನ್ನೋದು ಗೊತ್ತಿದ್ದು ನೀನು ಹಿಂಗೆ ಮಾತಾಡ್ತಿಲ್ಲಪ್ಪ. ಅಲ್ಲ, ಒಂದು ಗಿಡದ ಗಂಟೆ ಸಂಬಂಧ ಹಿಂಗೆ ಯಾರ ಮನಿತನ ಬಂದು ಯಾರ ಹಿಂಗೆ ಮನಸ್ಸು ಹಾಳು ಮಾಡೋ ಕೆಲಸ ಮಾಡ್ತಾರನೇ ಏನ? ನೀನು ಏನ್ ಏನು ಮಾತಾಡ ಕೇಳಪ್ಪ.
ಲೇ, ಏನು ಮಾತಾಡಿದ್ದಿ ಹೇಳು. ಅವರು ಕಮಲಕ್ಕರ ಹಂಗೆ ಯಾರ ಮನೆಗೂ ಬಂದು ಹಂಗೆ ಯಾವತ್ತು ಕೇಳುವರಲ್ಲ ಮಾಡುವರಲ್ಲ. ಅವರು ತಮ್ಮ ತಾವು ಆತ ತಮ್ಮ ಕೆಲಸ ಆತ ಅಂತ ಇರ್ತಾರ. ಏನಂದಿ ಅವ್ರಿಗೆ ನೀನು?
ಅಯ್ಯಯ್ಯವ ಅಯ್ಯಯ್ಯವ, ಸುಳ್ಳು ಹೇಳಕತ್ತಾರ ಅಯ್ಯವ್ವ ಅವರು. ನಾನು ಏನೂ ಮಾಡಿಲ್ಲ ಯಪ್ಪ, ನಾನು ರೀ ನಾ ಏನೂ ಮಾಡಿಲ್ರಿ.
ಅಕ್ಕಾರ, ಒಟ್ಟು ಗಿರ್ಜಾಕರ ಏನು ಮಾಡಿದ್ಲು ಹೇಳ್ರಿ ಈಕೆ ಒಟ್ಟು.
ನೋಡಣ್ಣ, ನಮ್ದು ಕೆಲಸ ಐತಂತಂದು ನಾವು ಈತ ಹೊಂಟಿದ್ವಿ. ಕಮಲಕ್ಕನು ಬಂದು ಹೊಂಟಿದ್ವಿ. ಅಲ್ಪ ನಾವು ಒಂದು ಗಿಡದ ಸೊಟ್ಟ ಗಿಡದ ಸಂಬಂಧ ಬಂದು ಕೇಳುವಂಥದ್ದು ಮನಸ್ಥಿತಿ ನಮಗಿಲ್ಪ. ಏನೋ ಒಂದು ಗಿಡ ಹೋದ್ರೆ ಹೊಳ ತಂದು ಹಚ್ಚಬೋದು ಅಲ್ಲ. ಈಗ ನಮ್ಗೆ ಗೆಳತನ ವಿಷಯಕ್ಕೆ ಮಾತಾಡಿದ್ಲು ನಿನ್ನ ಹೆಂಡತಿ, ಯಾಕಿನ ಬುದ್ಧಿ ಆಟ ಐತೆ ಬಿಡು ಅಂತ ನಾವು ಸುಮ್ಮನೆ ಇರ್ತಿದ್ವಿ ಏನ. ಅಲ್ಲ, ಕಮಲಕ್ಕರ ನೆಗನಿಗೆ ಆಕಿಗೆ ಈಕಿ ಕಮಲಕ್ಕೇನ ಅಡ್ಡಾಡ್ತಾ ಅಂತ ಏನ ಮನ್ಯಾಗ ಏನು ಕೆಲಸ ಮಾಡಂಗಿಲ್ಲ ಅಂತ ಉದ್ಯೋಗ ಬಿಟ್ಟು ಮತ್ತೆ ಆಕೆ ಮನಿ ಆಳಗತೆ ಕೆಲ್ಸಕ್ಕೆ ಹಚ್ಚ ಅಂತ ಅವ್ರ ನೆಗೆ ನಿನ್ನ. ಮತ್ತೆ ಎಲ್ಲಿಗೆ ಎಲ್ಲಿಗೆ ಮನಿ ಆಳಗತೆ ಮಾಡ್ಯಾ ಅಂದ್ರೆ ಮಾತು ದೊಡ್ಡ ವಾಸನ್ನೋಪ ಹೇಳಿ ನೀನು.
ಹೌದನ್ಲೇ ಹಂಗಂದಿನ?
ಅಲ್ಲ ಕಲ್ಲಪ್ಪನ, ಹಂಗ ಅನ್ಲಾರ್ದ ನಮ್ಮ ಯಾರ ಬಂದ ಹೇಳಿದ್ರೆ ಕೇಳ್ತಿದ್ದಿಲ್ಲ. ಸ್ವತಃ ನಾವ ನೋಡೇವಿ ನೀನ್ ಏನ್ ತಂದಿದ್ದೆ. ಇಲ್ಲೇ ಮಂಜ ಹೋದಾಳು, ಆಕಿನ ಮುಂದೆನ ಮಾತಾಡಕತ್ತಿದ್ಲಿ. ನಾವು ಕೇಳಿದೀವಿ ಮತ್ತೆ ಹಿಂಗ ಅಂದಾಳನ ಇಲ್ಲ ಅಂತ. ಹೌದು ಕಮಲಕ್ಕ, ನಿಮ್ದು ಅಂದ್ಲವ ಆಕಿ. ಆಕೆ ಮಂಜ ಅಂದದ್ದು ನಾ ಕೇಳೇವಿ. ಅವ್ರು ಅವ್ರು ಗೆಳತ್ಯಾರ, ಆಕಿ ಕಮಲಕ್ಕ ಹಂಗಿಲ್ಲ, ಮನ್ಯಾಗ ಅವ್ರವ್ರು ಹೊಂದ್ಕೆದಾರ ನೆಗೆಂಡ ಅಂತ ಅಂದಿದ್ದು ನಾ ಕೇಳೇವಪ್ಪ. ಅಲ್ಲ, ಮಾತು ಎಲ್ಲಿಗೆ ಎಲ್ಲಿಗೆ ಹೋದಪ್ಪ ಕಲ್ಲಪ್ಪ ನೀವು? ಒಂದು ಮನಿ ಒಂದು ಮನಿ ಒಂದು ಮನಸ್ಸು ಮುರಿ ಕೆಲಸ ನೀನ್ ಏನ್ ಮಾಡಾಕತ್ತಪ್ಪ? ಇಲ್ಲ ನಮ್ಮ ತಂಗಿದಾಪ, ಕೇಳಿ ನೀನು. ಮತ್ತೆ ಸುಳ್ಳು ಹೇಳಿದ್ರೆ ಸುಳ್ಳು ನಾವ್ ಯಾಕೆ ನಿನ್ನ ಮನಿತನ ಬಂದು ನಿಮ್ಮ ಗಂಡ ಅಂತ ಜಗಳಕ್ಕೆ ನಾವ್ ಯಾಕೆ ಹಚ್ಚಕ್ ಹೋಗೋಣ ಯಪ್ಪ ಏನ? ಅಯ್ಯೋ, ಹೊಡಿಬೇಡ್ರಿ ಅವ್ವ, ಹೊಡಿಬೇಡ್ರಿ ಅವ್ವ. ಎಲ್ಲಾರು ಗುಂಪು ಕಟ್ಕೊಂಬಂದು ನನ್ನ ಗಂಡನ ಜೊತೆ ಹೊಡೆದಾಗತ್ತಾರ ಅಯ್ಯೋಲೆ, ಯಾರು ಕೇಳಾರಿಲ್ಲ ನನಗೆ.
ಮುಚ್ಚು ಬಾಯ್ ಮುಚ್ಚ್. ಹಾಂ, ಏನು ಎಷ್ಟು ಮಂದಿ ಮುಂದೆ ನನ್ನ ಮಾನ ಮರ್ಯಾದೆ ತೆಗಿಬೇಕಂತ ಮಾಡಿ ನೀನು? ಹಾಂ, ಮುಚ್ಚು ಬಾಯ್.
ಏನ ಹೊಡಿಬೇಡ ಬಿಡಯಪ್ಪ. ಏನ್ ಮನಿತನ ಬಂದ್ ಮತ್ತೆ ಕೇಳಾಕ್ ಬಂದಿದೆ, ನಿಮ್ಗನ್ ಜಗಳ ಹಚ್ಚಿ ಹೋದಂಗ ಕತಿ. ಬಿಡಯಪ್ಪ, ಹೊಡಿಬೇಡ. ನಮ್ಮ ಮ್ಯಾ ತುಪ್ಪಾನಿ ತರಬೇಡಯಪ್ಪ, ಬಿಟ್ಬಿಡು ನೀನು.
ಇಲ್ಲ ತಡ್ರಿ ಕಮಲಕರ, ಈಕಿ ಹಿಂಗಾದ್ರೆ ಬಗೆಹರಿದಿಲ್ಲ ಇವತ್ತು ಕುತ್ತಿಗೆ ಹೆಚ್ಚಾಗ್ತಾನ್ರಿ ಈಕಿದ. ನಾವು ಹಡ ತೆಗಿಯಲ್ರಿ. ಹಿಂಗ ನೋಡ್ರಿ, ಯಾವಾಗ ನೋಡಿದ್ರು ಒಬ್ಬರ ಜೊತೆ ಊರ ಸುದ್ದಿಲ್ಲ ನೋಡ್ರಿ, ಎಲ್ಲಾರ ಜೊತೆ ಹಿಂಗ ಜಗಳ ತೆಗಿದ ತೆಗಿದ ಮನಿ ಮುಂದೆ ಬಂದ ಹಂಗ ಎಲ್ಲಾರು ಕೇಳುವಾರ ಕೇಳುವಾರ ರೀ. ಇವತ್ತು ನಿರ್ಬಾ ನೀ ಮನ್ಯಾಗ ಇರಾಕ ಹೋಗ್ಬೇಡ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ನಿರಿ ರೀ ರೀ, ಹೊಡಿಬೇಡ್ರಿ, ನಾನು ಒದಿಬೇಡ್ರಿ. ಅಯ್ಯೋರಿ, ಯಾರು ಕೇಳಾರಿಲ್ಲ ನನ್ನ ಅಣ್ಣ ಇದನ್ನ. ಯವ್ವ ಯವ್ವ, ಅಮ್ಮ ಕೆಣ್ಣ ಮ್ಯಾಗ ಎಲ್ಲಾರು ದೌರ್ಜನ್ಯ ಎದುರಾಗತ್ತಾರ ಯವ್ವ.
ನೀ ಇವತ್ತು ಮನ್ಯಾಗ ಇರತಕ್ಕದ್ದಲ್ಲ, ನೀನು ಮನ್ಯಾಗ ಇರುವಂಗಿಲ್ಲ ನೀ ಇವತ್ತು. ಅಮಾಯಕ ಹೆಣ್ಣ ನೀನು, ಅಮಾಯಕ ಹೆಣ್ಣ ಆದ್ರೆ ಮತ್ತೊಂದು ಮನೆ ಹೊಡಿ ಕೆಲಸ ಮಾಡ್ತೀಯ ನೀನು. ನೀ ಇರತಕ್ಕದ್ದಲ್ಲಿ ಇವತ್ತು ನನ್ನ ಮನ್ಯಾಗ ನಿನಗೆ ಇವತ್ತು ಜಾಗ ಇಲ್ಲ. ನಡಿ ನಿನ್ನ ಮನೆ, ತವ್ರ ಮನೆ ನಡಿ. ನಿಮ್ಮ ಅಪ್ಪಗೇನು ಹೇಳ್ತೀಯ ಹೇಳ್ಕೊ ನೀನು, ನಡಿ ನೀನು. ಇವತ್ತು ಸರಿ ಹೊಕ್ಕ ಬಿಡು, ನಾ ಸುಧಾರಣೆ ಬಿಡು ಅಂತ ಮಾಡಿದ್ರೆ ನೀನು ನನ್ನ ಊರು ಬಿಡ್ಸುಲ್ಲ ಯಾಕಕ್ಕೆ ನೀನು ನಿಂತಿ. ನಡಿ ನೀನು ತವ್ರ ಮನೆಗೆ ನೀನು. ದುಡ್ಕೊಂಡು ತಿನ್ನಾಕ ನೀನು ಎಲ್ಲಿ ಕಳ್ಸೋದಿಲ್ಲ ನಾನು. ದುಡ್ಡು ತಂದು ಹಾಕ್ದೆ ನಿಮ್ಮ ಮನ್ಯಾಗ ಮಾಡಿ ಹಾಕೋದಾಗೋದಿಲ್ಲ ರೀ ಕಮಲಾಕರ. ಎರಡು ಹುಡುಗರು ಇದ್ದು ಹುಡುಗರು ಬಂಗಾರದಂಗೆ ಹುಡುಗರು ಅದಾವು, ಏನು ಮಾಡಿ ಹಾಕೋದು ಗೊತ್ತಿಲ್ಲ ಏನಿಲ್ರಿ. ಅದೊಂದು ಮ್ಯಾಗಿ ಗಳ್ಸಾಳ್ರಿ, ಮ್ಯಾಗಿ ಪ್ಯಾಕೆಟ್ ತೊಗೊಂಬರ್ತಾಳೆ, ಮ್ಯಾಗಿ ಮಾಡ್ತಾಳ್ರಿ. ಹೌದನ್ರಿ ಕಿತ್ ಪದ್ಧತಿ ಇದು? ಕಲಪ್ಪ ಬಿಡು, ಹೆಣ್ಮಕ್ಳಿಗೆ ಮ್ಯಾಗ ಕೈ ಮಾಡ್ಬಾರ್ದು, ಬಿಡು ಬಿಡು ಬಿಡು.
ಏ ಅಪ್ಪ, ಈಗ ಬಂದೇನೆ? ಹೆಣ್ಮಕ್ಳ ಮ್ಯಾಗ ಕೈ ಮಾಡ್ಬಿಡಂತ ಎಷ್ಟು ಚಂದ ಐತೆ ಅಪ್ಪ. ಕುಡೋದು ಬಂದ್ ಹಂಗ ಹೊಡಿ ಮುಂದೆ ನೆನಪಿರೋದಿಲ್ಲ ನೀದ ನಿನಗ.
<laughs> ರೇಣಿ ಇಲ್ಲೇ ಅದೇ ನೀನು?
ಹಾ, ಇಲ್ಲೇ ಅದೇನಿ. ಕಲ್ಲಪ್ಪನ ಬಿಡು, ಹೆಣ್ಮಕ್ಳ ಮ್ಯಾಗ ಕೈ ಎತ್ತದು ಸರಿ ಅಲ್ಲದ. ಹೇಳ ಪ್ರೇಮವ, ಹೇಳ ಮ್ಯಾಲೆ ಹೇಳ.
ನೋಡ ನೋಡ, ಇಷ್ಟ ಅವ್ರ ಮನ್ಯಾಗ ಮಾತಾಡಿ ನೀನು ಇಷ್ಟ ಮನಿ ಹೊಡಿ ಕೆಲಸ ಮಾಡಿದ್ರು ಮತ್ತು ಅವ್ರು ಹೊಡಿಬೇಡ ಮಾಡ್ಬೇಡ ಅಂತಾರ. ಕೆಟ್ಟ ಮನಸ್ಥಿತಿ ಇದ್ದಾರೆ ಯಾರು ಹಿಂಗೆ ಬಿಡಿಸ್ತಾರ ಜಗಳ? ನೀನು ಯಾವಾಗ ಸುಧಾರಣೆ ನೀನು ಹಡ ತಗೋ.
ಹೇಳವ ಪ್ರೇಮ, ಮ್ಯಾಗ ಹೇಳ ಹೇಳ, ಹಾಕು ಸೊಕಸ್ ಹೇಳ. ಏನ ಬಿಡ ನೀ, ಒದಿ ಬಿಡಯಪ್ಪ, ಏನ ಬಿಡ, ಸರಿ ಅತ್ತಾಗ.
ತಡ್ರಿ ಇಲ್ಲಿ ತಡ್ರಿ ಕಮಲಾಕರ್, ಇವತ್ತು ಕೈಕಾಲು ಮುರು ಕೈ ಈಕಿಗೆ ಇವತ್ತು ಕುಂದಿರ್ತಾನ್ರಿ ಮೂಲ್ಯಾಕ ಈಕಿಗೆ ಅಂದ್ರೆ ಗಾಂವ್ ಆಕತ್ರಿ ಈಕಿಗೆ. ಒಂದು ಕೆಲಸ ಮಾಡಿಲ್ಲ, ಒಂದು ಉದ್ಯೋಗ ಇಲ್ಲ, ಬಗಿಸಿಲ್ಲ, ಮಂದಿನ ಮಾತಾಡ್ತಾಳ್ರಿ ಈಕಿ. ಏನು ಒಂದು ರೊಟ್ಟಿ ಬಡ್ದು ಗೊತ್ತಿಲ್ಲ, ಒಂದು ಇದು ಮಾಡೋದು ಗೊತ್ತಿಲ್ಲ, ಅದೊಂದು ಅನ್ನ ಮಾಡೋದು ಕಲ್ತಾಳ್ರಿ. ಅನ್ನ ಮ್ಯಾಗಿ ಅಂತದ್ ಮ್ಯಾಗಿ ಅವ್ನು ತಿನ್ನಿಸಿ ತಿನ್ನಿಸಿ ಆ ಹುಡುಗರಿಗೆ ಇದು ಮಾಡ್ತಾಳೆ. ಮನ್ಯಾಗ ಕಮ್ಮ ರೊಟ್ಟಿ ಮಾಡಿ ಹಾಕೋದು ಗೊತ್ತಿಲ್ಲ ಈಕಿಗೆ. ಮಂದಿ ಮನೆ ವಿಷಯ ಮಾತಾಡ್ತಾಳೆ ಈಕಿ ಕುತ್ಕೊಂಡು. ಬಿಡು, ಸರಿ ಸರಿ ತಗಬಾ ಆಯ್ತಬಾ. ಬಿಡಪ್ಪ ಬಿಡಿ ಅಣ್ಣ, ಬಿಡಿ ಇಲ್ಲ ಅಣ್ಣ, ಆಕಿನ ಮಾಡ್ತೇನೆ ಈಕಿನ ಇವತ್ತು. ಬಿಡು ಬಿಡು, ಹೊಡಿಬೇಡ ಹೆಣ್ಮಕ್ಳನ್ನ ನಿಂಗೇನು.
ಹೇಳ ಮ್ಯಾಲೆ ಹೇಳು, ಸಾವಕಾಶ ಹೇಳು. ನೋಡ್ ಪ್ರೇಮವ್ವ, ಸುಧಾರಣೆ ಆಗ. ಈಗ ಒಂದು ತುಂಬಿದ ಮನಿಯೊಳಗೆ ನೀ ಹಿಂಗೆ ಮಾತಾಡಿದಿಪ್ಪ ಅಂತಂದ್ರೆ ಮನಸ್ಸು ಒಡೆದು ಹೋದ್ವು ಅಂದ್ರೆ ಮುಗೀತು. ಅವನ ಒಂದು ಒಡೆದ ಕನ್ನಡಿ ಹಂಗದ, ಕೂಡ್ಸಕ್ಕಾಗಂಗಿಲ್ಲ. ಮನಸ್ಸು ಸ್ಥಿತಿ ಅಂತ ಒಡಿತಪ್ಪ ಇವತ್ತು ಅಂತಂದ್ರೆ ಇನ್ನೊಮ್ಮೆ ಯಾರ ಮನೆ ಒಡಿ ಕೆಲಸ ಕುತ್ಕೊಂಡು ಮಾತಾಡಕ್ ಹೋಗ್ಬೇಡ. ಈಗ ಅರೇದಾರ ಯಾರ ಬಂದ್ರಪ್ಪ, ಅವ್ರಿಗೆ ನಮ್ಮ ಮನೆ ವಿಷಯ ಗೊತ್ತಿರಂಗಿಲ್ಲ, ಇದ್ರು ಇದ್ದಿತ್ತು ಬಿಡ ಅನ್ನೋದು ಒಂದು ಇದನ್ನ ಭಾವನೆ ಮೂಡಿಸಿ ಕಳಿಸಬಾರ್ದು. ಬಂದಾರ ಇದು ನಮಗೆ ಸೇರೋದಿಲ್ಲಲ್ಲ, ನಮ್ದು ವಿಷಯ ಮಾತಾಡಕ್ ಹೋಗ್ಬೇಡ. ಇದೇ ಇವತ್ತು ಮಾತಾಡಿ ಇನ್ನೊಮ್ಮೆ ಕೊನೆ ನೋಡುವ, ಮಾತಾಡಕ್ ಹೋಗ್ಬೇಡ. ದಯವಿಟ್ಟು ನೀ ನಮ್ಮ ಮನೆ ಬಗ್ಗೆ ನೀನು ವಿಚಾರನ ಮಾತಾಡಕ್ ಹೋಗ್ಬೇಡ ಕಲ್ಲಪ್ಪನ, ಹೇಳ್ಬಿಡಪ್ಪ ದಯವಿಟ್ಟು ಆಕಿಗೆ.
ಹೇಳ್ಬೇಕು ಬಿಡ್ರಿ ಇದಕ್ಕೆ, ಏಟ್ ಹೇಳ್ಬೇಕು ಇದಕ್ಕೆ. ಇದು ಗನ ಇದೇ ಐತ್ರಿ, ಇದು ಹೆಣ್ಣು ಜಮದಾಗ ಇಲ್ರಿ ಇದು. ಎಲ್ಲ ಥರದಿಂದ ಹೇಳ್ತೇನೆ ರೀ ಅಕ್ಕಾರ ನಾನು. ನಿನ್ನೇನೋ ಅದು ಆಡ್ ಸಂಬಂಧ ಅಲ್ಲಿ ಜಗಳ ತೆಗದ್ರಿ ಗಿರ್ಜಾಕರ ಜೊತೆ ಬಂದು ಹೇಳೇನ್ರಿ, ಎಲ್ಲ ಹೇಳೇನಿ. ಇನ್ನೊಮ್ಮೆ ಜಗಳ ತೆಗೆದು ಅಂತ ಹೇಳ್ಯಾಡ್ರಿ. ಮತ್ತೆ ಅದ್ರ ಶಗನ ತನಿ ಕೆಲಸ ಮಾಡ್ತಾ ಅಂದ್ರೆ ಏನು ಮಾಡ್ಬೇಕು ರೀ ಈಕಿಗೆ?
ತಪ್ಪಾತ್ವ ಕಮಲಕ್ಕ, ನಾನು ಇನ್ನೊಮ್ಮೆ ಯಾರ್ದು ಮಾತಾಡಕ್ ಹೋಗುದಿಲ್ವ, ತಪ್ಪಾತು. ನೋಡುವ ಪ್ರೇಮವ್ವ, ನೀ ಅಂದಿದ್ದಕ್ಕೆ ಬಂದು ನಿನ್ನ ಅಂತೆ ನಾವು ತಪ್ಪಾತಂತ ಕೇಳಿದ್ರೆ ನಾವು ದೊಡ್ಡರ ಆಗೋದಿಲ್ಲ, ತಪ್ಪಾತಂತ ಕೇಳಿದ್ರೆ ನೀ ಸಣ್ಣಕ್ಕೆ ಆಗೋದಿಲ್ಲ ಏನು? ನೋಡುವ, ಇನ್ನೊಮ್ಮೆ ಯಾರ ಮನೆ ವಿಷಯ ಇವತ್ತು ನೋಡ. ಈಗ ನಿಮ್ಮ ಮನ್ಯಾಗ ಏನಾರ ಯಾರ ನಿನ್ನ ಬಗ್ಗೆ ಮಾತಾಡಿದಂದ್ರೆ ನೀ ಹೋಗಿ ಕೇಳ್ತೀನಿ, ಇಲ್ಲ ನಾ ಹಿಂಗಲ್ಲ ಹಂಗಲ್ಲ ಅಂತ. ದಯವಿಟ್ಟು ಯಾರ ಮನೆ ಬಗ್ಗೆನೂ ಮಾತಾಡ್ಬೇಡ, ನಿಮ್ಮ ಮನೆ ಬಗ್ಗೆ ಮಾತಾಡ್ಬೇಡ. ಏನು ಇದು ಮಾತಾಡಿವ, ಇನ್ನೊಮ್ಮೆ ಏನು ಮಾತಾಡಕ್ ಹೋಗ್ಬೇಡ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಿನ್ನೆ ಎಪಿಸೋಡ್ ಎಲ್ಲರೂ ಬಹಳ ಇಷ್ಟಪಟ್ರಿ, ಕಮೆಂಟ್ ನೋಡಿ ಖುಷಿ ಆಯ್ತ್ರಿ. ಈಗ ಒಂದು ಓಣಿ ಒಳಗಾತು, ಒಂದು ಮನೆ ಒಳಗಾತ್ರಿ, ಒಗ್ಗಟ್ಟು ಒಂದು ಊರೊಳಗಾತು ಬಹಳ ಮುಖ್ಯ ಆಕತ್ರಿ. ಈಗ ಒಂದು ಏನೋ ನಾವು ತಪ್ಪು ಮಾಡಿಲ್ಲ ಅಂತಂದ್ರೆ ನಾವು ಬೇರೆದವ್ರನ್ನ ಹಚ್ಕೊಂಡಾಗರಿ ಬಂದವ್ರು ನಮ್ಮ ಪರ ಮಾತಾಡುವಂಥದ್ದು ಇರುತ್ತೆ. ನಾವು ಹಂಗೆ ನಾವು ಯಾರನ್ನ ಹಚ್ಕೋದೈತ್ವಿ ಅಂದ್ರೆ ಯಾರು ನಮ್ಮನ್ನು ಹಚ್ಕೊಳಂಗಿಲ್ರಿ. ಹಾಗಾಗಿ ಒಂದು ಮನಿ ಒಂದು ಮನಸ್ಸು ಇವತ್ತು ಹಿಂಗೇನಾರ ಮಾತಾಡೋದ್ರಿಂದ ಒಂದು ಕುಟುಂಬ ಒಡಿತೈತ್ರಿ. ಅದು ಹಿಂಗಾಗಿ ನಾನು ಒಂದು ಸಣ್ಣದಾಗಿ ಕತೆ ತೋರ್ಸಕ್ಕೆ ಪ್ರಯತ್ನ ಮಾಡೇನ್ರಿ. ಒಗ್ಗಟ್ಟಿನೊಳಗೆ ಎಷ್ಟು ಬಲ ಇರ್ತೈತೆ ಅನ್ನೋದು ತೋರ್ಸಕ್ಕೆ ಪ್ರಯತ್ನ ಮಾಡೇನ್ರಿ. ಸ್ವಲ್ಪ ಅದ್ರ ಕತೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ, ಲೈಕ್ ಕೊಡೋದಂಕರ ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗದೆ ನಮ್ಮ ಕತೆಗಳನ್ನ ಹೊಸದಾಗಿ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.